Friends, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಹೇಳಿ. ಇವತ್ತು ನೋಡಿ ನಾನು ಮೆಂತ್ಯ ಸೊಪ್ಪಿಂದು ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಹೊಸ ರೆಸಿಪಿ ಇದೆ ಇದು, ಹೇಗಿದೆ ಅಂತ ಹೇಳಿ ಟ್ರೈ ಮಾಡಿದ್ದೀನಿ. ಮತ್ತು ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ನೋಡಿ, ಒಂದು ಬಾಣಲೆ ತೊಗೊಂಡಿದ್ದೀನಿ. ಒಂದು ಬಾಣಲೆಯಲ್ಲಿ ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಳ್ಳೆಣ್ಣೆ ಹಾಕ್ಕೊಂಡಿದ್ದೀನಿ. ಒಳ್ಳೆಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋಕೆ ಬಿಟ್ಟಿದ್ದೀನಿ ಇದಕ್ಕೆ. ಇದು ಬಿಸಿ ಆದಮೇಲೆ ಇದರಲ್ಲಿ ಒಂದು ಹಾಫ್ ಚಮಚ ಜೀರಿಗೆ ಹಾಕಿದ್ದೀನಿ ನೋಡಿ. ಜೀರಿಗೆ ಹಾಕಿ ಮತ್ತು ಎಣ್ಣೆ ಚೆನ್ನಾಗಿ ಸ್ವಲ್ಪ ಬಿಸಿ ಆಗಬೇಕಲ್ವ, ಬಿಸಿ ಆದಮೇಲೆ ಜೀರಿಗೆ ಹಾಕಿ. ಮತ್ತು ನೋಡಿ, ನನ್ನ ಲೈ ಚಾನಲ್ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಬಟನ್ ಆನ್ ಮಾಡ್ಕೊಳ್ಳಿ. ನಂದು ಯಾವುದೇ ವೀಡಿಯೋಸ್ ಹಾಕಿದರೂ ನಿಮಗೆ ಮೊದಲು ನಿಮಗೆ ಬರುತ್ತೆ. ಮತ್ತು ಹೈಪ್ ಬಟನ್ ಇದೆ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ನಾನು ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಬರ್ತೀನಿ. ಮತ್ತು ಇದು ನೋಡಿ, ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆಯಲ್ಲಿ ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ. ಅರ್ಧ ಚಮಚ ಜೀರಿಗೆ ಹಾಕಿದ ಮೇಲೆ ಜೀರಿಗೆ ಸ್ವಲ್ಪ ಕೆಂಪಾಗಬೇಕು. ಕೆಂಪಾದಮೇಲೆ ಏನು ಮಾಡಬೇಕು ಅಂದರೆ ಅದರಲ್ಲಿ ಇವಾಗ ಅರ್ಧ ಚಮಚ, ಒಂದು ಸ್ಪೂನು ಒಂದು ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ಮನೇಲಿರುತ್ತಲ್ವ, ಧನಿಯಾ ತೊಗೊಂಡಿದ್ದೀನಿ. ಧನಿಯಾನು ಹಾಕಿದ್ದೀನಿ ನೋಡಿ, ಒಂದು ಸ್ಪೂನು ಧನಿಯಾ ಹಾಕಿದ್ದೀನಿ. ಮತ್ತು ಎರಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರ್ತೀನಿ. ಮತ್ತು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕೆಂಪಗಾಗಬೇಕಂದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಸೂಪರಾಗಿರುತ್ತೆ. ಹಾಗಾಗಿ ಹಾಕಿದ್ದೀನಿ ನೋಡಿ. ಹಾಕಿ ಈ ಥರ ಕೆಂಪಗಾಗೋರಿಗೆ ಹಾಕ್ಕೊಂಡಿದ್ದು ಹುರ್ಕೊಂಡಿದ್ದೀನಿ ನೋಡಿ. ಹುರ್ಕೊಂಡು ಇದರಲ್ಲಿ ಇವಾಗ ಮತ್ತೆ ಇವು ಕೆಂಪಗಾದ್ಮೇಲೆ ಇದರಲ್ಲಿ ಮತ್ತೆ ಇವಾಗ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋತೀನಿ, ಹಸಿ ಮೆಣಸಿನ್ಕಾಯಿ. ಮತ್ತು ನೋಡಿ, ಇವಾಗ ಚೆನ್ನಾಗಿ ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ಲೋ ಫ್ಲೇಮ್ ಅಟ್ಟೆ ಇಟ್ಟು ಕೆಂಪಗೆ ಮಾಡ್ಕೊತಾ ಇದ್ದೀನಿ. ನಂಗೆ ಜಾಸ್ತಿ ಖಾರ ಬೇಕು ಅಂತ ನಂದು ಒಂದು ಏಳೆಂಟು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ನೋಡಿ ಮೆಂತ್ಯ ಸೊಪ್ಪು ಎಷ್ಟಿದೆ ನೋಡಿಕೊಂಡು, ಅದು ಜಾಸ್ತಿ ಮೆಂತ್ಯ ಸೊಪ್ಪಿದ್ದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಜಾಸ್ತಿ ಖಾರ ತಿಂತೀವಂತ ಖಾರ ಹಾಕಿದ್ದೀನಿ ನೋಡಿ. ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಕಟ್ಟು ಬೆಳ್ಳುಳ್ಳಿ ತೊಗೊಂಡು, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿನ ಸುಲ್ದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದೇ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಮೆಣಸಿನ್ಕಾಯಿನೂ ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ ಧನಿಯಾ ಎಲ್ಲ ಮಿಕ್ಸ್ ಹಾಕೋಬೇಕಲ್ಲ, ಚೆನ್ನಾಗಿ ಹುರಿಬೇಕಲ್ವ, ಹಾಗಾಗಿ ಹಾಕಿದ್ದೀನಿ ನೋಡಿ. ಆರಾಮಾಗಿದು ಅಂದರೆ ಸ್ಲೋ ಆಗಿ ಎಷ್ಟು ಹುರಿಯುತ್ತಲ್ಲ ಅಷ್ಟು ಚೆನ್ನಾಗಿ ಫ್ಲೇವ್ ಫ್ಲೇವರ್ ಚೆನ್ನಾಗಿ ಬರುತ್ತಲ್ವ. ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ, ಒಂದು ಎರಡು ಪ ಎರಡು ದಂಟು ಕರಿಬೇವು ತೊಗೊಂಡಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಹಾಕಿದ್ದೀನಿ. ಹಾಕಿ ಅದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಈ ಥರ ಕೈ ಆಡಿಸ್ತಾ ಇರಬೇಕು ಅಂದರೆ ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಹುರ್ಕೋಬೇಕಲ್ವ ಎಣ್ಣೆಯಲ್ಲಿ. ಹಾಗಾಗಿ ಮೆ ಹುರ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ತಾನೇ ಇರಬೇಕು ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಮತ್ತು ಚೆನ್ನಾಗಿ ಹುರಿಯುತ್ತಲ್ವ. ಹಾಗಾಗಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ಜಾಸ್ತಿನೇ ತೊಗೊಂಡಿದ್ದೀನಿ. ಯಾಕಂದರೆ ನಂಗೆ ಬಿಳಿ ಎಳ್ಳು ತುಂಬ ಇಷ್ಟ, ಅಥವಾ ಚಟ್ನಿನೂ ಚೆನ್ನಾಗಿರುತ್ತಲ್ವ, ಹಾಗಾಗಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ ನೋಡಿ.
ಮತ್ತು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಮತ್ತು ಒಣ ಒಣಗಿನ ಮೆಣಸಿನ್ಕಾಯಿ ಇದ್ದರೂ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ನಾನು ಹಾಗಾಗಿ ಹಾಕಿಲ್ಲ. ನಾಲ್ಕು ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡ್ರು ಚೆನ್ನಾಗಿ ಟೇಸ್ಟ್ ಬರುತ್ತೆ ಮತ್ತು ಕಲರು ಬರುತ್ತೆ ನೋಡಿ. ಇವಾಗ ಇದರಲ್ಲಿ ಶೇಂಗಾ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಶೇಂಗಾ ಹಾಕಿ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಮತ್ತು ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿನೇ ಹಾಕ್ಕೋಬೋದು, ಮತ್ತು ಬಟ್ ನನ್ನ ಕಡೆ ಇರಲಿಲ್ಲ, ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಹಸಿ ಮ ಕೊಬ್ಬರಿನೂ ಹಾಕ್ಕೋಬೋದು. ಮತ್ತು ಬಿಳಿ ಎಳ್ಳು ಹಾಕಿದರೆ ಅಂತೂ ತುಂಬ ಟೇಸ್ಟಾಗಿ ಬರುತ್ತೆ, ಹಾಗಾಗಿ ಬಿಳಿ ಎಳ್ಳು ಹಾಕಿದ್ದೀನಿ. ಮತ್ತು ನಾಲ್ಕು ನಾಲ್ಕು ಒಂದು ಎಂಟು ಹತ್ತು ಹುರಿ ಹುರಿಗಡಲೆ ಹಾಕಿದ್ದೀನಿ. ಹಾಕ್ಕೊಂಡು ಎಲ್ಲ ಹುರ್ಕೋತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅದನ್ನು ಹುರಿಬೇಕಲ್ವ, ಹುರಿಗಡಲೆನೂ ಹುರ್ಕೋಬೇಕಲ್ವ, ಹಾಗೆ ಹುರಿಗಡಲೆನೂ ಹಾಕಿದ್ದೀನಿ. ಮತ್ತು ಹೊಲದಲ್ಲೇ ತೋಟದಲ್ಲೇ ಮೆಂತ್ಯ ಸೊಪ್ಪಿತ್ತಲ್ವ, ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೀನಿ. ಅಷ್ಟು ಇಷ್ಟು ಅಂತ ತಂದಿಲ್ಲ ನಾನು, ತೋಟದಲ್ಲಿ ಇತ್ತಲ್ವ, ಹಾಗಾಗಿ ತೊಗೊಂಡು ಬಂದು ಅದಿಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ಕೈ ಆಡಿಸ್ಕೊತ ಹೋಗಬೇಕು. ಅಂದರೆ ಎಲ್ಲನೂ ಮಿಕ್ಸ್ ಆಗಬೇಕಲ್ವ, ಮತ್ತು ಮೆಂತ್ಯ ಸೊಪ್ಪು ಮತ್ತು ಹುರಿಗಡಲೆ, ಹಸಿಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ ಮತ್ತು ಇದು ಎಳ್ಳು, ಬಿಳಿ ಎಳ್ಳು ಎಲ್ಲ ಹಾಕಿದ್ದೀನಲ್ವ, ಎಲ್ಲ ಮಿಕ್ಸ್ ಆಗಬೇಕಲ್ವ. ಹಾಗಾಗಿ ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಇರಿ. ಎಲ್ಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಇರಬೇಕು ಚೆನ್ನಾಗಿ. ಅಂದರೆ ಎಲ್ಲ ಹುರ್ಕೋಬೇಕಲ್ವ, ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ ಚಟ್ನಿದು. ಹಾಗಾಗಿ ಮಾಡಿದ್ದೀನಿ ನೋಡಿ, ಚೆನ್ನಾಗಾಗಿದೆ ಚಟ್ನಿ ಅಂತೂ ಸೂಪರಾಗಿದೆ. ನಾನು ನೋಡಿದ್ದೀನಿ ಅಂತ ಟೇಸ್ಟ್ ಗೊತ್ತಾಯಿತು ನನಗೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನೋಡಿ ನೀವು ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತಲ್ವ, ಒಂಥರ ಹೊಸ ಟೇ ರೆಸಿಪಿ ಇದು, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಇರಬೇಕು. ಮತ್ತು ನನಗೆ ನನ್ನ ಚಾನಲಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನಗೂ ಸಪೋರ್ಟ್ ಮಾಡಿ. ನಾನು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ಬರ್ತೀನಿ ನೋಡಿ. ಇವಾಗ ನೋಡಿ ಎಲ್ಲ ಅದು ಆ ತಣ್ಣಗಾಗೋಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ನಾಲ್ಕು ಟೊಮೊಟೊ ತೊಗೊಂಡು ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈ ಥರ ಅವಕ್ಕೂ ಫ್ರೈ ಮಾಡ್ಕೋಬೇಕು. ಅದರಲ್ಲೇ ಮತ್ತೊಂದು ನಿಂಬೆಹಣ್ಣಿನ ಗಾತ್ರೆಯಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಹುಣಸೆಹಣ್ಣು ಹಾಕ್ಕೋಬೇಕು. ಅಂದರೆ ಇದು ಎಷ್ಟು ದಿವಸ ಇದ್ದರೂ ಕೆಡಲ್ಲ, ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರ ಆದರೂ ಇರ್ಬೋದು, ಮತ್ತು ಹೊರಗಡೆ ಇಟ್ಟರೆ ಒಂದು ಹೊರಗಡೆ ಇಟ್ಟರು ಏನು ಕೆಡೋದಿಲ್ಲ ಇದು. ಯಾಕಂದರೆ ಹುಣಸೆ ಹಣ್ಣು ಇರುತ್ತೆ, ಟೊಮೊಟೊ ಇರುತ್ತಲ್ವ, ಹಾಗಾಗಿ ಏನು ಕೆಡೋದಿಲ್ಲ. ಹೊರಗಡೆ ಇಟ್ಟರು ಒಂದು ವಾರ ಇರುತ್ತೆ. ಹುಣಸೆ ಹಣ್ಣು ಹಾಕಿದ್ದೀನಲ್ವ, ಅದಕ್ಕೆ ಏನು ಕೆಡೋದಿಲ್ಲ. ಹುಣಸೆ ಹಣ್ಣು ಮತ್ತು ಟೊಮೊಟೊ ಎರಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಅವನು ಚೆನ್ನಾಗಿ ಟೊಮೊಟೊನು ಕುದ್ದ ಕುದ್ದ ಹಾಗಾಗಬೇಕು. ಆ ಥರ ಆದರೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಬರುತ್ತೆ. ಮತ್ತು ಹೊರಗಡೆ ಇಟ್ಟರೆ ಒಂದು ವಾರ ಆದರೂ ಕೆಡೋದಿಲ್ಲ. ಮತ್ತು ಫ್ರಿಜ್ಜಲ್ಲಿ ಇಟ್ಟರಂತೂ ತುಂಬ ದಿನ ಇರುತ್ತೆ, ಹಾಗೇನಿಲ್ಲ. ಮತ್ತು ಬಿಸಿ ಬಿಸಿ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಚೆನ್ನಾಗಿ ಊಟ ಮಾಡ್ಬೋದು. ಮೆಂತ್ಯ ಸೊಪ್ಪು ಸ್ವಲ್ಪ ಹೆಲ್ದಿ ಇರುತ್ತಲ್ವ, ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇದು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ ನೋಡಿ, ತಣ್ಣಗಾಗಿದೆ. ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿಲಿ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಮಿಕ್ಸಿಲಿ ಹಾಕೋತಾ ಇದ್ದೀನಿ. ಮಿಕ್ಸಿಲಿ ಹಾಕ್ಕೊಂಡು ಈ ಕಡೆ ಟೊಮೊಟೊ ಇನ್ನೂ ಬೇಯ್ಸೋಕೆ ಇಟ್ಟಿದ್ದೀನಲ್ವ, ಕೈ ಆಡಿಸ್ತಾ ಇದ್ದೀನಿ. ಈ ಕಡೆ ಟೊಮೊಟೊ ಬೇಯಿಸ್ತಾ ಇದ್ದೀನಿ, ಈ ಕಡೆ ಅದು ಮಿಕ್ಸಿಲಿ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ಹಾಕ್ಕೊಂಡು ಅದಕ್ಕೆ ಇವಾಗ ಪೇಸ್ಟ್ ಮಾಡ್ಕೋತೀನಿ. ಅಂದರೆ ತುಂಬ ದಪ್ಪನೂ ಮಾಡಬಾರ್ದು, ಮತ್ತು ತುಂಬ ಬರೀಕು ಇರಬಾರ್ದು, ಆ ಥರ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಎರಡು ಹಾಕೋತಿದ್ದೀನಿ, ಕಲರ್ ಬರೋ ಸಲುವಾಗಿ ಅರಿಶಿಣ ಹಾಕ್ತಾಯಿದ್ದೀನಿ ಮತ್ತು ಉಪ್ಪು ಹಾಕಿದ್ದೀನಿ ನೋಡಿ. ಈ ಕಡೆ ಟೊಮೆಟೊನೂ ಹಾರಕ್ಕಿಟ್ಟಿದ್ದೀನಿ. ಇವಾಗ ನೋಡಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು, ಸ್ವಲ್ಪ ದಪ್ಪ ಇದೆ. ಅದೆಲ್ಲ ಹಾಕ್ಕೊಂಡು ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡು ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡೋಣ ಅಂತ ಮತ್ತೆ ಹಾಕಿದ್ದೀನಿ. ಹಾಕಿ ಮತ್ತೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಪೇಸ್ಟ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಬರೀ ಸಣ್ಣದಾಗುತ್ತೆ ನೋಡಿ, ಈ ಥರ ಸಣ್ಣ ಆಗುತ್ತೆ. ಸಣ್ಣಗಾದ್ಮೇಲೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಇವಾಗ ಆಗಿಬಿಟ್ಟಿದೆ, ರೆಡಿಯಾಗಿದೆ. ಇದಕ್ಕೆ ಇವಾಗ ಒಂದು ಬೌಲಲ್ಲಿ ತೆಕ್ಕೊಂಡಿದ್ದೀನಿ, ಒಂದು ಪಾತ್ರೆಯಲ್ಲಿ ತೆಕ್ಕೊಂಡಿದ್ದೀನಿ ಪಾತ್ರೆಯಲ್ಲಿ ತೆಕ್ಕೊಂಡಿದ್ದೀನಿ ನೋಡಿ. ಈ ಥರ ಆಗಿಬಿಟ್ಟಿದೆ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೊಡೋಣ. ಅದಕ್ಕೆ ಒಂದು ಸಣ್ಣದ ಕಡಾಯಿ ತೊಗೊಂಡು ಸಣ್ಣ ಕಡಾಯಿಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತು ಇದರಲ್ಲಿ ಇವಾಗ ಎಣ್ಣೆ ಬಿಸಿ ಆಗಬೇಕಲ್ವ, ಬಿಸಿ ಆದಮೇಲೆ ಒಗ್ಗರಣೆ ಹಾಕಿದರೆ ಟೇಸ್ಟ್ ಬರುತ್ತಲ್ವ, ಹಾಗಾಗಿ ಒಗ್ಗರಣೆ ಹಾಕೋಣ ಅಂತ ಹಾಕಿದ್ದೀನಿ. ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ಜೀರಿಗೆ, ಸಾಸಿವೆ, ಮೆಂತೆ, ಮೆಂತೆನೂ ಇದೆ ಸ್ವಲ್ಪ, ಸಾಸಿವೆಯಲ್ಲಿ ಮೆಂತೆನೂ ಹಾಕ್ತೀನಲ್ವ, ಮೆಂತೆನೂ ಇದೆ. ಮತ್ತು ಈ ಥರ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ ಹಾಕಿದ್ದೀನಿ ಮತ್ತು ಕಡಲೆಬೇಳೆ ಹಾಕಿದ್ದೀನಿ, ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಎರಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಮತ್ತು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕ್ಕೊಂಡು ಒಣ ಮೆಣಸಿನ್ಕಾಯಿ ಇರಲಿಲ್ಲ ನನ್ನ ಕಡೆ, ಹಾಗಾಗಿ ನಾನು ಹಾಕಿಲ್ಲ. ನಿಮ್ಮ ಕಡೆ ಇದ್ದರೆ ನೀವು ಒಗ್ಗರಣೆಯಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಈ ಥರ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟು ನೋಡಿ ಈ ಥರ ಇವಾಗ ಇದೆಲ್ಲ ಕೆಂಪಗಾದಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಆದಮೇಲೆ, ಅಂದರೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡು ಇದೆ ಅಲ್ವಾ, ಎರಡು ಸ್ವಲ್ಪ ಕೆಂಪಾಗಬೇಕು. ಹಾಗಾಗಿ ಅದಕ್ಕೆ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಈ ಥರ ಕೈ ಆಡಿಸ್ಕೊಂಡು ಮತ್ತು ಒಗ್ಗರಣೆ ಹಾಕ್ಕೋಬೇಕು ನೋಡಿ. ಇವಾಗ ಕೆಂಪಾಗಿದೆ. ಕೆಂಪಾದಮೇಲೆ ಈ ಥರ ಒಗ್ಗರಣೆ ಹಾಕಿದ್ರೇ ಟೇಸ್ಟ್ ಬರುತ್ತಲ್ವ, ಯಾವುದಕ್ಕೆ ಆದರೂ ಮೇಲಿಂದ ಒಗ್ಗರಣೆ ಹಾಕಿದರೆ ಸೂಪರಾಗಿರುತ್ತೆ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ, ಚೆನ್ನಾಗಾಗಿದೆ ಚಟ್ನಿ, ಸೂಪರಾಗಿದೆ. ಬಿಸಿ ಅನ್ನದ ಜೊತೆನೂ ಊಟ ಮಾಡ್ಬೋದು, ಚಪಾತಿ ಜೊತೆ ಊಟ ಮಾಡ್ಬಾರ್ದು ಮಾಡ್ಬೋದು, ಮತ್ತು ರೊಟ್ಟಿ ಜೊತೆನೂ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ದೋಸೆ ಜೊತೆನೂ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹೆಲ್ದಿಯಾಗಿರುತ್ತಲ್ವ, ಹಾಗಾಗಿ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಮತ್ತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.